ನಮ್ಮ ಲಾಸ್ಟ್ ವಿಡಿಯೋ ಒಳಗೆ ನಾವು ನಿಮ್ಗೆ ಪ್ರೆಗ್ನೆನ್ಸಿ ನ್ಯಾಚುರಲಿ ಹೆಂಗೆ ಫಾಸ್ಟ್ ಕನ್ಸೀವ್ ಆಗ್ಬೇಕು ಅದ್ರ ಸಲಾಗ ಫೈವ್ ಸ್ಮಾರ್ಟ್ ಟಿಪ್ಸ್ ಹೇಳಿದ್ದೇನೆ. ನೀವು ಅದ ವಿಡಿಯೋ ನೋಡಿಲ್ಲ ಅಂದ್ರೆ ಹೋಗಿ ಚೆಕ್ಔಟ್ ಮಾಡಿರಿ. ಇವತ್ತು ಈ ವಿಡಿಯೋ ಒಳಗೆ ಈ ಫೈವ್ ಟಿಪ್ಸ್ ಒಳಗೆ ಯಾವ್ದು ಟಿಪ್ ಎಲ್ಲಕ್ಕಿಂತ ಹೆಚ್ಚಿಗೆ ಇಂಪಾರ್ಟೆಂಟ್ ಇದೆ ಮತ್ತು ಅದು ಪ್ರಾಕ್ಟಿಕಲ್ ಅಪ್ಲಿಕೇಶನ್ ಇದ್ರ ಬಗ್ಗೆ ನಾವು ಡೀಟೇಲ್ ಒಳಗೆ ಹೇಳ್ತೇನೆ. Hello, I am Doctor Sunita Lodaya, fertility and reproductive specialist and practicing obstetrics and gynecology since last twenty five years. Last ಒಳಗೆ ನಾವು ನಿಮ್ಗೆ ಫೈವ್ ಟಿಪ್ಸ್ ಹೇಳಿದ್ದೇನೆ, ಬಟ್ ಪ್ರೆಗ್ನೆನ್ಸಿ ಆಗಲಿಕ್ಕೆ ನಿಮ್ಮದು ಓವ್ಯುಲೇಷನ್ is most important. ಈಗ ಥೆರಾಟಿಕಲಿ ಸ್ಪೀಕಿಂಗ್ ನಾವು ನಿಮ್ಗೆ basal body temperature, cervical mucus study ಮತ್ತು ಓವ್ಯುಲೇಷನ್ ಕಿಟ್ ಒಳಗೆ ನೀವು ಓವ್ಯುಲೇಷನ್ ಫೈಂಡ್ ಔಟ್ ಮಾಡಿ ಹಂಗೆ ಹೇಳ್ತೇವೆ. ಬಟ್ ಭಾಳ ಟೈಮ್ ಪೇಷಂಟ್ಗೆ ಓವ್ಯುಲೇಷನ್ ಹೆಂಗೆ ಟ್ರ್ಯಾಕ್ ಮಾಡ್ಬೇಕು ರೀ, ಅದು ಅವ್ರಿಗೆ ಕಷ್ಟ ಆಕತಿ. ಆಮೇಲೆ ಅದದ ನೋಡಾಕ, ಇಂಟರ್ಪ್ರಿಟೇಷನ್ ಮಾಡಾಕ ಅದ್ರ ಪ್ರಕಾರ ಪೇಷಂಟ್ ಎಜುಕೇಟೆಡ್ ಇರಂಗಿಲ್ಲ, ಅವ್ರಿಗೆ ಅದು ಗೊತ್ತಾಗಂಗಿಲ್ಲ ಇದು ಹೆಂಗೆ ನಾವು ನೋಡ್ಬೇಕು ರೀ. ಅದಕ್ಕೆ ನಮ್ದು ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಒಳಗೆ ನಾವು ಪೇಷಂಟ್ಗೆ ನೋಡ್ತಾ ಇದ್ದೆ, ಅದ್ರ ಒಳಗೆ ಒಳಗಿಂದ ನಿಮ್ಗೆ ನಾವು ಹೇಳ್ತೇನೆ. ಸಪೋಸ್ ನಿಮ್ಗೆ ಮದುವೆ ಆಗಿ ಒಂದು ವರ್ಷ ಅಷ್ಟು ಆಗೈತೆ, you go to doctor, you interested in conception, ನೀವು first basic investigations at least ಮಾಡಿಸ್ಲೇಬೇಕು ರೀ. ಅಂದ್ರೆ ಹಸ್ಬೆಂಡ್ ಸಿಮೆನ್ ಅನಾಲಿಸಿಸ್ ಮತ್ತು ವೈಫ್ದ hormone test, A M H scanning, ಇದು ಬೇಸಿಕ್ ಇನ್ವೆಸ್ಟಿಗೇಷನ್ಸ್ ಮಾಡ್ಬೇಕು ರೀ. ಆದಮೇಲೆ ನೀವು FollicularStudy ಇರ್ತೈತಿ. FollicularStudy ಅಂದ್ರೆ ಈ ಮೆಥಡ್ ಒಳಗೆ ಡಾಕ್ಟರ್ ಸ್ಕ್ಯಾನಿಂಗ್ ಮಾಡ್ತಾರೆ. ಆಮೇಲೆ ಸ್ಕ್ಯಾನಿಂಗ್ ಮಾಡಿ ನಿಮ್ದು ನ್ಯಾಚುರಲ್ ಫಾಲಿಕಲ್ ಹೆಂಗೆ ಆಕತಿ, ಯಾವಾಗ ಆಕತಿ ಅದು ಟ್ರ್ಯಾಕ್ ಮಾಡ್ತಾರೆ. ಅದರಿಂದ ನಿಮ್ದು ಯಾವಾಗಲೂ ಫಾಲಿಕಲ್ ನ್ಯಾಚುರಲ್ ಫಾಲಿಕಲ್ ಗ್ರೋತ್ ಅದನ್ನ ಅಂದಾಜೆ ಹದಿನೆಂಟರಿಂದ ಇಪ್ಪತ್ತು ಎಮ್ ಎಮ್ ಅಷ್ಟು ಆಕತಿ ಡಾಕ್ಟರ್ ನಿಮ್ಗೆ ತಿಳಿಸ್ತಾರೆ. ಆ ಟೈಮ್ ಬೀಜ ಬಡಕ್ಕೆ ಇಂಜೆಕ್ಷನ್ ಡಾಕ್ಟರ್ ಕೊಟ್ಟ ಮೇಲೆ ನೀವು ನೆಕ್ಸ್ಟ್ ಎರಡರಿಂದ ಮೂರು ದಿವಸ ಹಸ್ಬೆಂಡ್ ವೈಫ್ ಇಂಟರ್ ಕೋರ್ಸ್ ಮಾಡಿದ್ರೆ ನಿಮ್ಗೆ ಪ್ರೆಗ್ನೆನ್ಸಿ ಚಾನ್ಸ್ ಹೆಚ್ಚಿಗೆ ಆಗ್ಬೋದು, if it is a minor problem. ಅದಕ್ಕೆ ಇದು best method of ovulation tracking ideally ಆಕತಿ. ಅದಕ್ಕೆ ನಿಮ್ದು ಮದ್ವೆ ಆಗಿ ಒಂದು ವರ್ಷ ಇಲ್ಲಾಂದ್ರೆ ಒಂದೂವರೆ ವರ್ಷ ಅಷ್ಟು ಆಗೈತಿದ್ರೆ ನೀವು ಇಮಿಡಿಯೇಟ್ಲಿ ನೀವು ನಿಮ್ದು ಫರ್ಟಿಲಿಟಿ ಸ್ಪೆಷಲಿಸ್ಟ್ ಕಡೆ ಹೋಗಿ ಇದು FollicularStudy ನೀವು ಮಾಡಿಸ್ರಿ, ಅದ್ರ ಪ್ರಕಾರ ಇಂಟರ್ಕೋರ್ಸ್ ಮಾಡಿರಿ. ನಮ್ದು FollicularStudy ಬಗ್ಗೆ ಡಿಟೇಲ್ ಒಳಗೆ ವಿಡಿಯೋ ನಾವು ಮೊದಲು ಮಾಡಿದ್ದೇನೆ, ನೀವು ನೋಡಿಲ್ಲ ಅಂದ್ರೆ ಡಿಟೇಲ್ ಒಳಗೆ ಹೋಗಿ ನೋಡಿರಿ. ಇದ್ರ ಒಳಗೆ ನಾವು ಡಿಟೇಲ್ ಒಳಗೆ ನಿಮ್ಗೆ ಹೇಳಿದ್ದೇನೆ ಹೆಂಗೆ ಟ್ರ್ಯಾಕ್ ಮಾಡ್ಬೇಕ್ರಿ. Everything I have spoken, you can check that video. ಇದರಿಂದ ಭಾಳ ಮಂದಿಗೆ more than fifty percent people will conceive with this simple method, practical method which is easily available. ಆಮೇಲೆ ನಿಮ್ಗೆ ಕಂಬರ್ಸಮ್ ಆಗಂಗಿಲ್ಲ. ಭಾಳ ಟೈಮ್ ಪೇಷಂಟ್ ಏನು ವಿಚಾರ ಮಾಡ್ತಾರೆ, ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರಕ್ಕೆ ನಮ್ಮ ಅತ್ತಿಗೆ ಲೇಟ್ ಮಕ್ಕಳಾಗೈತಿ, ಅದಕ್ಕೆ ವೇಟ್ ಮಾಡೋಣ ನೋಡೋಣ. ಬಟ್ ನಮ್ದು ಸಿನ್ಸಿಯರ್ ಅಡ್ವೈಸ್ ನಿಮಗೆ, ನೀವು ಸಾಧ್ಯ ಅಷ್ಟು ಜಲ್ದಿ ಹೋಗಿ ಅದ್ರ ಬಗ್ಗೆ ಗಮನ ಕೊಡ್ರಿ. Start investigation fast, start taking treatment fast. ಆಮೇಲೆ ಪೇಷಂಟ್ ಒಂದೊಂದು ಸಲ ವಿಚಾರ ಮಾಡ್ತಾರೆ, ಈಗ ನಾವು ಕಾಸ್ಟ್ ಆಕತಿ, ಖರ್ಚು ಮಾಡೋದೇ ಬ್ಯಾಡ್ರಿ, ನೋಡೋಣ ಆಮೇಲೆ ಮಾಡೋಣ. ನೀವು ಹೆಂಗೆ ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗ್ತಾರ, ನಿಮ್ದು ಕಾಸ್ಟ್ ಇನ್ನೂ ಇನ್ಫ್ಯಾಕ್ಟ್ ಹೆಚ್ಚಿಗೆ ಆಕತಿ. ಈಗ ಇನಿಷಿಯಲ್ ಪೀರಿಯಡ್ ಒಳಗೆ ನಿಮ್ದು ಫ್ಯೂ ತೌಸಂಡ್ಸ್ ಕಾಸ್ಟ್ ಆಕತಿ, ಬಟ್ ನೀವು ಲೇಟ್ ಮಾಡಿದ್ರೆ ಆಮೇಲೆ ಫ್ಯೂ ಲ್ಯಾಕ್ಸ್ ಮಟ್ಟ ಹೋಗ್ತತಿ. ಅದಕ್ಕೆ ನೀವು ಸಾಧ್ಯ ಅಷ್ಟು ಜಲ್ದಿ ಇದ್ರ ಮೇಲೆ ಗಮನ ಕೊಟ್ಟು ಅದ ಪ್ರಕಾರ ಅದ ಪ್ರಾಪರ್ ಸೊಲ್ಯೂಷನ್ ಮಾಡಿದ ಒಳ್ಳೇದು. ನಮ್ದು ಬೇರೆ ವಿಡಿಯೋ ಇನ್ಫರ್ಟಿಲಿಟಿ ರಿಲೇಟೆಡ್ ವಿಡಿಯೋಸ್ ನೀವು ನೋಡಿಲ್ಲ ಅಂದರೆ ಇನ್ನೂ ಮಟ್ಟ ನೋಡ್ರಿ. ಇದ್ರ ಒಳಗೆ ನಾವು ನಿಮ್ಗೆ ಪ್ರೆಗ್ನೆನ್ಸಿ ಹೆಂಗೆ ConseveFast ಆಗ್ಬೇಕು ರೀ, ಏನು ಡಯಟ್ ತಿನ್ಬೇಕು ರೀ, ಇದ್ರ ಬಗ್ಗೆ ಡೀಟೇಲ್ ಒಳಗೆ ತಿಳಿಸಿದ್ದೇನೆ. ಇದೇ ಪ್ರಕಾರ ನಾವು ಪ್ರೆಗ್ನೆನ್ಸಿ, ಡೆಲಿವರಿ, ಇನ್ಫರ್ಟಿಲಿಟಿ ಮತ್ತು gynaec related videos regularly upload ಮಾಡ್ತೇವೆ. ನೀವು ನೋಡ್ತಾ ಇರ್ರಿ. ನಿಮ್ಗೆ ಚಲೋ ಅನ್ಸಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. Thank you.